ಬ್ರಹ್ಮ ಬರದಿಲ್ಲ, ಬರೀದಗದ ನಿಂದ ಅಲ್ಲ, ನೀ ಹೊರಗ ಕುಂಡ್ರದದ.
ಹಂಗ್ಯಾಂಗ ಬರೀತಾನ? ಸಾಧ್ಯ ಇಲ್ಲ ಒಂದು. ಹೌದ್.
ನೀ ಇಲ್ಲೇ ಹುಟ್ಟಬೇಕು, ಇಟ್ಟ ಹಾಡ್ಕಿ ಮಾಡ್ಬೇಕು, ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು. ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಸುಮ್ಮ ಎಲ್ರ ಗಿಡದ ಕಟ್ಟಿ ಕುಂಡ್ರಬೇಕ.
ಹಾ ಹೌದು ಹೌದಲ್ಲ.
ಹಿಂಗ ನಿನ್ನ ಹಣಿಬಾರ ಬರದಕಿನ ನಾ ನನ್ನ ಮುಂದೆ ನೀ ಹಂಗ ದೊಡ್ಡದಾತಿಯೋ ನನ್ನ ತಂಗಳು ತುಕುಡಿ.
ಏನ್ ಅವಲ್ಲ ಏ ದೊಡ್ಡವ ಅಲ್ಲಿ
ಇವ್ ಮಾಡೋದಾಗದ್ ಹೆಂಗಾಲ ಐತಿ ಗೊತ್ತೇನ?
ಹೆಂಗ
ಏನ ಬೇಡ್ತಿ ಬೇಡೋ ಬೇಡಿದ ಕೊಡ್ಲಕ್ಕ ಬಂದ ನೀ ಈಗ. ಏ ಎಷ್ಟ ಅಂದ ಬಳಿಕ ರಾವಣ ಪರಮಾತ್ಮಾಗ ಹೇಳತಾನ,
ಏನಂತ ಹೇಳ್ತಾರವ್ವ
ಏ ಮುತ್ತ ಹವಳ ರತ್ನ ಬೇಕಾಗಿಲ್ಲಪ್ಪ, ನಿನ್ನ ಹೆಂಡತಿ ಪಾರ್ವತಿ ಬೇಕು ಕಳಸೋ ಇನ್ ಮ್ಯಾಗ.
ನನಗ?
ಸ್ವತಃ ಇವರ ಪರಮಾತ್ಮ ರಾವಣನ ಹಿಂಬಾಲಾಗ
ಏನ್ ಮಾಡ್ತಿದ್ದವ?
ತನ್ನ ಹೆಂಡತಿ ಪಾರ್ವತಿನ ಕಳಿಸಿ ಕೊತ್ತ ನಾವಾಗ. ಇದು ವಿಷಯ ನಡೆದದ ಗೋಕರ್ಣ ಲಿಂಗ ಸ್ಥಾಪನೆ ಆಗುವಾಗ ಅಂತ ಪರಮಾತ್ಮ ಬಿಟ್ಟ ಕೂತನ ಪಾರ್ವತಿಗ. ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತಿ,
ಏನಂತವ?
ಒಟ್ಟ ಎಲ್ಲ ನನ್ನಿಂದಾಗೈತೆ ಅಂದಿ ನಿತ್ತ ಮಂದಿ ಕೈಯ ಕಾಲ ಇಲ್ಲದವ್ ಏನ ತಯಾರ ಮಾಡಿದಿ ಯಾವಾಗ? ದೇವಿಗಿನಿಂದ ಆಡಿದನು ಮನಿ ದೀಪ ಕಂಡ ನಾಗತ.
ಆಗ್ಲಿ ಆಗ್ಲಿ
ಏ ತೇಗಲಾಗೋದು ಅವನ ಮನಿ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವ್ರ ಮನಿತಾನ. ಕಾಸ ಯಮ ಲೋಕಕ್ಕ ನುಗ್ಸಿ ಬಿಡ್ತಾಳ ಪಾಪ ತುಂಬಾನ, ಇವರ ಪಾಪ ತುಂಬಾನ. ಏ ವಿಧಿ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಹೆಣ್ಣ.
ಹೌದವ.
ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ ಸದ್ಯ, ಈಗ ತಪ್ಪಲಾರದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿನ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ.
ಹೌದಲ್ಲ.
ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ?
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ? ಶಟ್ವಿ ಉಡಿ ತುಂಬಿ ವರುವ ಬಿಡುದ ಏನ ಕಾರಣ?
ಏನ ಹುಡುಗ
ಏನ ಕಾರಣ? ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ.
ಹೌದವ್ವ.
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಶಿ, ಶಟ್ವಿ ಉಡಿ ತುಂಬಿ ವರುವ ಬೀಳುದ
ಐದೇಶಿ ಏನ ಕಾರಣ?
ಏನ್ ಕೇಳ್ತಾರಪ್ಪ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ಗಂಡ ಕೂಸು ಹುಟ್ಟಿದ ಬಳಕ ಗಂಡ ದೇವರಿಗೆ ಅಟ್ಟ ನಡ್ಕೊಳ್ದೇತ.
ಹೌದು ಹೌದಲ್ಲ.
ಮತ್ತ ಗಂಡ ಕೂಸು ಹುಟ್ಟಿದ ಬಳಕ ಹೆಣ್ಣ ದೇವ್ರಿಗೆ ಯಾಕೆ ನಡ್ಕೊಂಡಿರಿ ನೀವು ಗಂಡ ಹಾಡವ್ರು?
ಖರೆ ಐತಲ್ಲ ನಡ್ಕೊಂಡ.
ಅದು ಹೆಂಗ?
ಹೆಂಗವ?
ಸ್ವತಃ ಇವ್ರ ಅಪ್ಪ ಕಾಯಿ ಬಾನ ತಗೊಂಡ, ತಾಯಿ ಶೆಟ್ವಿ ನನ್ನ ಮಗನ ಹಣಿಬಾರ ಚೆನ್ನಾಗಿ ಬರದ್ ಹೋಗುವ, ಆಕಿನ ಕರದ ತಂದ ಹಣಿಬಾರ ಬರ್ಲಾಕ ಹಚ್ಚಾವನು ಇವನ.
ಹ ಹ ಖರೆ ಐತವ. ಹೌದು.
ಲಕ್ಷ್ಮಣ, ನಿಂದಾಲ ನಿಮ್ಮ ಅಪ್ಪನ ಹಣಿಬಾರ ಬರದತಿ ನಮ್ಮ ಹೆಣ್ಣ ದೇವ್ರ.
ಹ ಖರೆ ಐತಲ್ಲ ತಂಗಿ.
ನಿಮ್ಮ ಗಂಡ ದೇವ್ರ ಹೊರಗ ಬಾಕ್ಲನ ಕಾಯ್ತಿರ್ತೈತಿ, ಒಳಗ ಬರಂಗಿಲ್ಲ ಅದ.
ಹ ಖರೆ ಖರೆ ಐತಲ್ಲ.
ಯಾಕ?
ಯಾಕ್ರಿ?
ದೊಡ್ಡವದಿಲ್ಲ ಗಂಡಗಾಚೆಕ್ ಒಳಗ ಬಂದ್ ಹಣಿಬಾರ ಬರಿಬೇಕು, ಬರ್ಲಾಕ ಬರಂಗಿಲ್ಲ.
ಹೌದಲ್ಲ. ಹೌದು ಹೌದು.
ಅವ ಬರ್ಬೇಕತ್ತಾನ ಖರೆ, ಒಳಗ ಬರ್ಲಕ್ಕ ಅವ ನಡೆಯಂಗಿಲ್ಲ.
ಹಾ ಖರೆ ಐತಿ.
ಯಾಕ?
ಯಾಕೆ?
ನೋಡುನು ಯಾಕ ಬರಂಗಿಲ್ಲ ಬಂದ್ ಹೇಳ್ತಾನ ಅವನ.
ಹಾ
ಶೆಟ್ಟಿವಿನ ಬರ್ತಾಳ ಒಳಗ ಮನ್ಯಾಗ ಹಣಿಬಾರ ಬರಿಬೇಕಾದ್ರೆ.
ಹೌದು ಹೌದಲ್ಲ.
ಬ್ರಹ್ಮದೇವ ದೊಡ್ಡವ ಅಂತ ಹೇಳ್ತಿ, ಬರೇ ಬಾಗಲ ಕಾವಲು ಕಟ್ಟ ಕೂತಿರ್ತೈತಿ, ಒಳಗ ಬರಂಗಿಲ್ಲದ ದೇವ್ರ.
ಹಾ ಖರೆ ಐತಲ್ಲ ತಂಗಿ.
ಎಲ್ಲಿ ಬೇಕಾದಲ್ಲಿ ಗಂಡಗಚ್ಚಿ ಹೋಗ್ತಿ, ಮತ್ ಇಲ್ಯಾಕ ಬರಂಗಿಲ್ಲ ಒಳಗ?
ಮತ್ತ ಇವ ಉಲ್ಟಾ ಮಾತಾಡ್ತಲ್ಲ.
ಯಾಕ?
ಯಾಕಪ್ಪ ಅಂದ್ರೆ ಇವ ಏನ ನಮ್ಮ ಭೀಮ್ಸಿ ಅಣ್ಣ ಅದಲ್ಲ, ಏ ಬ್ರಹ್ಮ ಬರ್ದಾನಂತ.
ಹಾ ಹಾ ಬ್ರಹ್ಮ ಹೆಂಗ ಬರಿತಾನೋ?
ಏ ಹುಚ್ಚಿ.
ಬ್ರಹ್ಮ ಏ ಹುಚ್ಚಿ ಅಲ್ಲ ಹುಚ್ಚ ಅನ್ನ.
ಹಾ
ಏನು ನಿನ್ನ ತಲೆ ಬಿಟ್ಟೈತೆ ನಿಂದು?
ಇರ್ಲಿ ಇರ್ಲಿ.
ಏನ ಗುಳಿ ಗುಳಿ ನಾವ್ ಎಂದಾಗ ಮುಗ್ದಾವ?
ಏ ಇಲ್ಲ ಚಾಲು ಅದಾವ.
ಅದಕ್ಕ
ಹಾ
ಈಗೇನ್ ಹೇಳತ್ತೇನೋ?
ಏನ್ ಹೇಳ್ತಾನ ತಂಗಿ?
ಒಟ್ಟ ಬ್ರಹ್ಮ ಬರದಾನೋ ಅಂತ ಹೇಳ್ತಿ.
ಹಾ ಏ ಖರೆ ಐತ್ಲ.
ಬ್ರಹ್ಮ ಬರದಿಲ್ಲ, ಬರೀದಗದ ನಿಂದ ಅಲ್ಲ, ನೀ ಹೊರಗ ಕುಂಡ್ರದದ.
ಹಂಗ್ಯಾಂಗ ಬರೀತಾನ? ಸಾಧ್ಯ ಇಲ್ಲ ಒಂದು. ಹೌದ್.
ನೀ ಇಲ್ಲೇ ಹುಟ್ಟಬೇಕು, ಇಟ್ಟ ಹಾಡ್ಕಿ ಮಾಡ್ಬೇಕು, ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು. ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಸುಮ್ಮ ಎಲ್ರಿ ಗಿಡದ ಕಟ್ಟಿ ಕುಂಡ್ರಬೇಕ.
ಹಾ ಹೌದು ಹೌದಲ್ಲ.
ಹಿಂಗ ನಿನ್ನ ಹಣಿಬಾರ ಬರದಕಿನ ನಾ ನನ್ನ ಮುಂದೆ ನೀ ಹೆಂಗ ದೊಡ್ಡದಾತಿಯೋ ನನ್ನ ತಂಗಳು ತುಕಡಿ.
ಏ ನಾವಲ್ಲ. ಏ ದೊಡ್ಡವ ನೀವು.
ಇವ್ ಮಾಡೋದಾಗದ್ ಹೆಂಗಾಲ ಐತಿ ಗೊತ್ತೇನ?
ಹೆಂಗ?
ನಮ್ಮ ಕಣದಾಳ ಲಕ್ಷ್ಮಣನಂತವ ಮತ್ ಹಿಂದ ಸೂರ್ ಬಾರಸ್ತಾನ ನೋಡ್ರಿ ಭೀಮಪ್ಪ.
ಹಾ ಬರ್ತಾನಲ್ಲ.
ಇಂಥವ್ರ ಇಬ್ಬರು ದೋಸ್ತರಿದ್ರತ್ರಿ, ಬಹಳ ಕಾಸು ದೋಸ್ತರ.
ಹಾ ಹಾ ಹೌದ್ರಿ.
ಅಂದ್ರೆ ಹೆಂಗ?
ಹಂಗವ.
ಇಬ್ರು ಕೂಡಿ ಒಂದ ಸಾಲ್ಯಾಗ ಕಲ್ತಿದ್ರು. ಒಬ್ಬ ದೋಸ್ತಗ ಮುಂದ ಸಾಲಿ ಕಲಿದಾಗ್ಲಿಲ್ಲ.
ಹೌದು, ಏನ್ ಮಾಡಿದ್ರಿ?
ಯಾರಿಗಿ? ಈ ಭೀಮಾಪಗ.
ಹೌದ್ರಲ್ಲ.
ಸಾಲಿ ಕಲಿದಾಗ್ಲಿಲ್ಲ. ಮತ್ ಇವ್ ಲಗಮಾಣ ಏನ್ ಮಾಡಿದ?
ಏನ್ ಮಾಡಿದ್ರಿ?
ಸಿಟಿ ಊರಾಗ ಹೋಗಿ ಸಾಲಿ ಕಲಿತು ಇಂಗ್ಲಿಷ್ದಾಗ ಪರ್ಫೆಕ್ಟ್ ಆಗಿ ಬಂದೆವು.
ಹೌದು ಹೌದ್ರಲ್ಲ.
ಒಟ್ಟ ಇಂಗ್ಲಿಷ್ ಮಾತಾಡ್ಲಕ್ ಪರ್ಫೆಕ್ಟ್ ಆಗಿ ಬಂದ.
ಹೌದ.
ಇವ ಕಾರಗಡ್ಯಾಗ ಬರ್ತಿದ್ದ, ಇದ ಹಾದಿ ದಂಡ್ಯಾಗ ದನ ಕಾಯ್ಲತ್ತಿತ್ತಿದ ಭೀಮಾಪ.
ಹೌದು.
ದನ ಕಾಯ್ಲಕತ್ತಿತ್ತು.
ಹಾ.
ಮತ್ ಇವ ಅಕ್ಕಡದ ಬಂದಲ್ಲ ಹಳಿ ದೋಸ್ತ ಇವ ಲಗಮಾಣ ಮುಂದಿನ ಹಾಡವ.
ಹೌದ್ ಹೌದ್ ಬಂದ್ರಲ್ಲ.
ಇವ ದೋಸ್ತ ಬಂದವಳೆ ಇಂಗ್ಲಿಷ್ದಾಗ ಮಾತಾಡ್ಲತ್ತಿವ.
ಹಾ, ಏನಂತ ಮಾತಾಡ್ತಿದ್ರಿ?
ಅವನು ನೋಡಿ ಇವಂಗ ಬಾಳ ಹೌಸಾತ.
ಹೌದು.
ಈ ದೋಸ್ತಗ.
ಹೌದು.
ಇವ ಅಂದ, ದೋಸ್ತ ನೀ ಸಿಟಿ ವರಿ ಹೋಗಿ ಎಲ್ಲಾ ಇಂಗ್ಲಿಷ್ ಕಲ್ತ್ ಬಂದದಿ, ನನಗಟ್ಟ ಕಲಸು.
ಹೌದಲ್ಲ.
ನನಗಟ್ಟ ಕಲಸ್ ಅಂದಾಗ, ಏ ಇದೇನು ದೊಡ್ಡದಾಗದ ಅಂದಿವ.
ಹಾ. ಹೌದು.
ಇಂಗ್ಲಿಷ್ ಕಲಸ್ತನ ಕಲೀಲ ಅಂದ.
ಹಾ.
ಅವಾಗ ಏನು ಕಲಿಸಿದವ?
ಏನ್ ಕಲ್ಸಿದ್ವ?
ಎಸ್ ನೋ ರೈಟ್.
ಹೌದು ಹೌದು.
ಇವು ಮೂರು ಸ್ಟಡಿ ಮಾಡಂದವ ಮೊದಲು.
ಖರೆ ಐತಲ್ಲ.
ಏನ?
ಹಾ.
ಎಸ್ ನೋ ರೈಟ್.
ಎಸ್. ಹೌದು.
ಇವು ಮೂರು ಮೊದಲು ನಿನ್ನ ತಲ್ಯಾಗ ಸ್ಟಡಿ ಇರ್ಲಿ ಅಂದವ.
ಹೌದು.
ಇದು ಮೊದಲ ಮಡ್ಯಾಗ ದನ ಕಾಯ್ಕೋತ ಕಾಯ್ಕೋತ yes no right, yes no right.
ಹೌದು. ಹೌದು ಹೌದು.
ಇದನ್ನ ಸ್ಟಡಿ ಮಾಡಿದ್ದಿವ.
ಹಾ, ಮಾಡಿದ್ದಿಲ್ಲ.
ಇವ ಸ್ಟಡಿ ಮಾಡ್ಕೋತ ಅಡವ್ಯಾಗ ಏನೋ ದನ ಕಾಯ್ಲತ್ತಿದ್ದಲ್ಲ, ಅದ್ ಹಿಂದ ತಾಳ ಬಾರಸ್ತೈತಿ ನೋಡ್ರಿ ಅವ್ರ ಮ್ಯಾಳದಾಗ.
ಹೌದ್ರಿ. ಸದು.
ಇಂಥದೊಂದು ಸತ್ತಿತ್ತು ಗಿಡದಾಗ ತೂಗ್ ಹಾಕಿದ್ರಿ ಇದನ್ನ ತಂದ.
ಹೌದವ.
ಇದು ದನ ಕಾಯಿ ಜಾಗನ್ಯಾಗ.
ಹೌದು.
ಮ್ಯಾಲ ಗಿಡದಾಗ ತೂಗ್ ಹಾಕಿದ್ರು.
ಹಾ.
ಅಲ್ಲಿ ಪೊಲೀಸರ ಗಾಡಿ ಎಡ್ತಾಕ್ಲತ್ತಿದ್ದು. ಅದ ಜಾಗನ್ಯಾಗ ಇವ ಇವೇನ ಎಸ್ ನೋ ರೈಟ್ ಹೇಳಿ ಕಲ್ತಿದ್ಲ ಇಂಗ್ಲಿಷ್.
ಹೌದು ಹೌದು.
ಇವ ಅಲ್ಲೇ ನಿಂತು ದನ ಕಾಯ್ಲತ್ತಿದ್ದ.
ಹೌದ್ರಿ.
ದನ ಕಾಯ್ಲತ್ತಿದ್ದ.
ಹಾ.
ಪೊಲೀಸರ ಗಾಡಿ ಎಡ್ತಾಕ್ಲಕತ್ತಿದ್ದು ಅಲ್ಲಿ.
ಹೌದ್ರಿ.
ಪೊಲೀಸರ ಗಾಡಿ ಎಡ್ತಾಕ್ಲತ್ತಿದ್ದು.
ಅವಾಗ
ಆ ಹೆಣ ಜೋತ್ಯಾಡ್ಲತ್ತಿತ್ತು. ಅದ್ರ ತೆಳಗ ಇವ್ ದನ ಕಾಯ್ಲತ್ತಿದ್ದ. ಮ್ಯಾಗ ನೋಡಿದ್ದಿಲ್ಲ.
ಹಾ, ಮ್ಯಾಲ್ ನೋಡಿದಿಲ್ರಿ.
ಮ್ಯಾಲ ನೋಡಿದ್ದಿಲ್ಲ.
ಹಾ.
ಅವ ಪೊಲೀಸ್ ಬಂದ್ ಕೇಳಿದಿವನ.
ಏನಂತ ಕೇಳ್ತಾನು?
ಏ ಮಗನ, ಇಲ್ಲಿ ಯಾವ್ದೋ ಒಂದ್ ಹೆಣ ಜೋತ್ ಬಿದ್ದೈತಿ.
ಹೌದ್. ಹೌದಲ್ಲ.
ನೀನ ಬಡದದು ಹಾಕಿದ್ಯೇನೋ ಮಗನ ಇಲ್ಲಿ?
ಹಾ.
ಇಲ್ಲಿ ನೀನ ಬಡದ ಹಾಕಿದ್ಯೇನೋ ಮಗನ? ನನ್ನಲ್ಲಿ ಇವೇನ್ ಅನ್ಬೇಕ?
ಏನಂತನ್ರಿ?
ಎಸ್ ಎಸ್ ಅಂದಿವ. ಮತ್ ಇವ್ ಸ್ಟಡಿನ ಮಾಡಿದಿಲ್ಲ.
ಹಾ, ಮಾಡಿದಿಲ್ಲ.
ಎಸ್ ಅಂದ್ರ ನಾನ ಮಾಡೇನಿ ಅಂದಂಗ ಅರ್ಥ.
ಹಾ. ಹೌದ್.
ಎಸ್ ಎಸ್ ಅಂದ.
ಹಾ.
ಅಲಾ ಮಗನ, ನಮ್ಮ ಪೊಲೀಸರು ಬರೀ ಕಾಕಿ ಅವ್ರು ನೋಡ್ರಿ ಎಂತಿಂತವ್ರು ಅನ್ಸ್ತಾರ.
ಖರೆ ಐತಿಲ್ಲ.
ನಮ್ಮ ಡೈರೆಕ್ಟ್ ನಮ್ಮ ಮುಂದ ಎಸ್ ಅತಿ ಅವ್ ಮಗನ, ನಮ್ಮದು ಅಂಜಿಕಿಲ್ಲ ನಿನಗತ್ ಕೇಳ್ದಿವ.
ಹಾ. ಹೌದು.
ಯಾರ ಪೊಲೀಸ್?
ಖ- ಖರೆ.
ಇವ್ಯಾನಂದ?
ಏನಂತನ್ರಿ?
ನೋ ನೋ ಅಂದಿವ.
ಹೋ ಹೋ ಹೋ.
ಮತ್ತ ಅದನ್ನ ಸ್ಟಡಿ ಮಾಡಿದ್ದ ಇವ.
ಹಾ ಹಾ, ಅದನ್ನ ಮಾಡ್ತಿಲ್ಲ.
ಅವ ಹೇಳಿ ಕೊಟ್ಟಿದ್ದ, ಇವ್ ಮಾಡಿದ್ದ ಐದು ಸತ್ತ ಜೋತಾಡ್ಲತ್ತಿತ್ತು ಹಿಂದಿಂದ.
ಹೌದ್ರಿ.
ನೋ ನೋ ಅಂದ.
ಹಾ.
ಈ ಮಗಂದು ಯಾಕೋ ತಿಂಡಿನ ಬಾಳ ಕಾಣ್ತೈತಿ. ಇವನು ಒದ್ದ ಒಳಗ್ ಕಚೇರಿಯಾಗ ಹಾಕಿ ನೇಣ್ ಹಾಕ್ರಿ ಇವ್ ನನ್ನ ಇವೇನ್ ಅನ್ಬೇಕ?
ಹಾ. ಏನಂತನ್ರಿ?
ರೈಟ್.
ಹಾ.
ಅಲ್ಲಿ ಏನ ರೈಟ್ ಅಂದ ನೋಡ, ಇವ್ ಗೋಟು ಕೂತ.
ಹಾ. ಹೌದು ಹೌದು.
ಹಂಗ
ಹಾ.
ಕಂಡ ಬಗಳು ನಾಯಿನ ಬೇರೆ, ಕಾಣಲಾರದ ಬಗಳು ನಾಯಿನ ಬೇರೆ.
ಹೌದವ.
ಸಾಕಿದ ನಾಯಿ ಬ್ಯಾಟಿ ಮಾಡ್ತದ ವಿನಃ ಸೈರ್ಯದ ನಾಯಿ ಬ್ಯಾಟಿ ಮಾಡಂಗಿಲ್ಲ.
ಏ ಮಾಡಂಗಿಲ್ಲ.
ಏನಾಗಿತ್ತಪ್ಪ?
ಏನಾಗಿತ್ತು?
ದೊಡ್ಡದ ಒಂದು ಕಣದಾಳ ಊರಾಗ ಊರ ಗೌಡ್ರ ಮನ್ಯಾಗ ಒಂದ್ ಒಬ್ಬರು ಒಂದ್ ಇಬ್ಬರು ತುಡುಗರು ಹೊಕ್ಕಿದ್ರತ್ತ.
ಹೌದ್ರಿ.
ಆ ತುಡುಗರನ್ನ ನೋಡಿ ನಾಯಿ ಬಗಳ್ತಿತ್ತ ಗೌಡ್ರ ಮನ್ಯಾಗ ನಾಯಿ.
ಹೌದ್ ಹೌದ್ರಲ್ಲ.
ಯಾದಕ್ಕ?
ಯಾಕ್ರಿ?
ತುಡುಗರ ಅವ್ರ ಮನಿ ಹೊಕ್ಕಿದ್ರನಂಟ್ಲಿ.
ಹೌದು.
ಗೌಡ್ರ ಮನ್ಯಾಗ ನಾಯಿ ತುಡುಗರು ಹೊಕ್ಕಾರ ಮನ್ಯಾಗ ಬಗಳ್ತಿತ್ತ.
ಬಗಳ್ತಿತ್ತು ಅದು ನಾಯಿ.
ಆದ ತುಡುಗರು ನೋಡಿ ಬಗಳ್ತಿತ್ತ.
ಹೌದ.
ಇದು ಕಣದಾಳ ನಾಯಿ.
ಏನ್ ಮಾಡ್ತೀರಿ?
ಆ ಗೌಡ್ರ ನಾಯಿ ಬಗಳದು ನೋಡಿ ಇದು ಹೊರಗಾಲಿ ಸಂಡ ಜಾಗಿನಾಗ ಇದು ಬಗಳ್ತಿತ್ತ.
ಹೌದ್ ಹೌದು, ಈ ನಾಯಿ.
ಈ ನಾಯಿ.
ಹೌದ್.
ಹೊತ್ತು ಹಾಡಿಸಿ ಮೀಟಿಂಗ್ ಕೂಡಿತತ್ ಎಲ್ಲಾ ನಾಯಿಗಳದು.
ಹಾ, ಕೂಡಿದ ಬಳಕ ಏನಾಯ್ತು?
ಗೌಡ್ರ ಮನೆಯ ನಾಯಿನೂ ಬತ್ತ.
ಹೌದ್.
ಈ ನಾಯಿನೂ ಸಿಕ್ತ.
ಸಿಕ್ತಲ್ಲ.
ಇವೆಲ್ಲ ಮಾತಾಡ್ಲತ್ತವತ್ತ.
ಹಾ, ಏನಂತ್ರಿ?
ಯಾಕ್ರಿ ನೀವು ನಿನ್ನೆ ಬಾಳ ಬಗಳತ್ತಿದ್ರಿ ಊರ್ ಹೊರಗ?
ಹಾ.
ಅನಂಟ್ಲೆ ಇದೇನತ್ತತ್ರಿ ಇದು ಕಣದಾಳ ನಾಯಿ.
ಏನಂತ್ರಿ?
ಏ ಗೌಡ್ರ ನಾಯಿ ಬಗಳತ್ತಿತ್ರಿ.
ಹಾ.
ಆ ನಾಯಿ ಬಗಳತ್ತೈತಿ ಹೇಳಿ ನಾವು ಬಗಳಿದೀವ್ರಿ.
ಆ,
ಯಾರೇ ಬಗಳತಾರ ತಿಳಿ ಅವ್ರ ನೋಡಿ ನೀ ಬಗಳಬೇಡ.
ಹೌದ್ ಹೌದಲ್ಲ.
ಪಕ್ಕ ತಿಳಿದ್ರ ಕಂಡು ಹಿಡದ ಬಗಳನ ಬಗಳ.
ಹೌದಾ?
ಕಾಣ್ಲಾರ್ದ ಬಗಳಕ್ ಹೋಗಬೇಡ.
ಏ, ಹಂಗ ಮಗಳು ಬೇಡ.
ಅದಕ್ಕೆ ಹೇಳ್ತಾರು, ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣದಾಳ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳಿ.
ಏನಂತವ? ಹಾ. ಹೌದು ಹೌದು.
ದೇವರ ದೊಡ್ಡ ಮಂದಿ ಸತ್ತಿಲ್ಲಂದಿ ಎಲ್ಲಾ ಲಿಷ್ಟ ನಿನ್ನ ಕೈಯಾಗ ತೆಗೆದು ಕೊಟ್ಟ.
ಕೊಟ್ಟೆ ಕೊಟ್ಟೆವಲ್ಲ.
ಅದಕ್ಕ ಸುಮ್ಮ ಸಣ್ಣದ ಒಂದು ಯಾವಾರ ಕೇಳೋರಿ.
ಏ ಕೇಳ್ರಲ್ಲ.
ಈಗ ಹೆಣ್ಣು ಮಗಳ ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳತಿಪ್ಪ.
ಹಾ. ಹೌದು ಹೌದ್ರಲ್ಲ.
ಹೆಂಗ್ರಿ?
ಹೆಂಗ್ರಿ?
ಹನ್ನೆರಡು ವರ್ಷ ಆಗ್ಲಿ ಹದಿಮೂರು ವರ್ಷ ಆಗ್ಲಿ ಹೆಣ್ಣು ಮಗಳ ಮೈ ನೆರದಳಂದ್ರ ತಾಯಿ ಕಂಡು ಹಿಡಿತಾಳ ನನ್ನ ಮಗಳ ದೊಡ್ಡಕ್ಕೆ ಹೇಳತ್ತಿ.
ಹೌದು. ಹೌದು.
ಮಗಳ ದೊಡ್ಡಕ್ಕೆ ಆದಳಂದ್ರ ಅರಿಶಿನ ಹಚ್ಚಿ ಕುಣಿ ಸಗದಿ ಚಂದ ಚಾಯಿ ಮಾಡ್ತದ ತಾಯಿ.
ಹೌದು.
ನನ್ನ ಮಗಳ ದೊಡ್ಡಕ್ಕೆ ಹೇಳತ್ತ ತಾಯಿ ಕಂಡು ಹಿಡಿತಾಳ.
ಹೌದ್ರಲ್ಲ.
ಹಂಗ ಮಗ ದೊಡ್ಡವ ಆಗ್ಯಾನಂತ ಹೇಳಿ ಏನು ನೋಡಿ ಕುಣ ಹಿಡಿತಾನ ಅವ್ರ ಅಪ್ಪ ಅದನ್ನ.
ಹಾ. ಹೌದು ಹೌದು ಹೌದು, ಮಾತ್ ಕರೆ.
ಏನ್ ಇವನು ಏನ್ ಐದ್ ದಿವ್ಸ ಒಳಗದ ಕುಣಸ್ತಾರೋ?
ಏನ್ ಮಾಡ್ತಾರೆ ಯಾರಿಗ್ ಗೊತ್ತು?
ಮತ್ತ ಅರಿಶಿನ ನೀರ್ ಹಾಕಿ ಕುಣಸ್ತಿದ್ರಂದ್ರ.
ಹಾ, ಹೇಳ ಬರುದಿಲ್ಲ ಹಂಗು.
ಹೆಣ್ಮಕ್ಳ ಕೂನ ಹಿಡಿತಾರ. ಯಾಕಂದ್ರ ಹೆಣ್ಣು ಮಗಳ ದೊಡ್ಡಕ್ಕೆ ಆದಳಂದ್ರ ಹೆಣ್ಣು ಮಗಳ ತಾಯಿ ಕೂನ ಹಿಡಿತಾಳ.
ಹೌದಲ್ಲ.
ಗನಸ ಮಗ ದೊಡ್ಡವ ಆದಂದ್ರ, ಮಗ ದೊಡ್ಡವ ಅಂದ್ರ ಅಪ್ಪ ಏನು ನೋಡಿ ಕೂನ ಹಿಡಿತಾನ ನೀವು ದೊಡ್ಡವ ಆಗ್ಯಾನ ಅಂತ ಹೇಳಿ.
ಹಾ. ಹೌದು ಹೌದು, ವಿಶೇಷ.
ಶಾಣೆ ಅದಾನ.
ಹೌದು.
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತವ?
ತುರತ ಅಥಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ನಮ್ಮ ಗುರು ಕೊಟ್ಟ ಕೇಳ ಕರದ ಮುರದ ವೈರಿನ. ಅಪ್ಪನ ಪ್ರಾಸ ಜೋಡಿಸಿ ಬರದ ಮಾಡಿದ ಕೇಳ್ರಿ ಪ್ರಕರಣ.
ನಮ್ಮ ಭಾರತ
ಪ್ರಕರಣ. ಗಜಾಸುರ ದೈತ್ಯನ ಮರಣ
ಮಾದೇವ್ಯಾಕ ತಗೊಂಡ ಪ್ರಾಣ ಪರರಾಜ ಮಾಡೋದಾತ ಪಾಲೇನ ಲೋಕನಾಥ ಮಾಡೋದಾತ ರೀತಿ ಹೌದೇನ
ಏ ನಿನ್ನ
ಅಮ್ಮ
ಜಾತಿ ಹೌದೇನ ಆಗೆ ಆಗ ಆಗೆ ಆಗ ಆಗೆ.
ಆದಿನಾರಾಯಣ ಬಾ, ಪಂಚಮುಖದ ಪರಮಾತ್ಮ ನೀನು ಬೇಗ ಬಾ ಅಂತ ಹೇಳತ್ಯಾರ.
ಹೌದ, ಹೌದು ಹೌದೇವ.
ಬ್ರಹ್ಮದೇವ ಎಲ್ಲಾ ದೇವ್ರ ನೆನೆ ಹತ್ಯಾರ.
ಹಾ, ನೆನೆಸಲಾತಲ್ಲ ಈಗ.
ಏ ಬ್ರಹ್ಮದೇವನ ಸುದ್ದಿ ಹೇಳತ್ತಿದಿ, ಅಲ್ಲದ ಕೆಲಸ ಮಾಡಿ ಮತ್ತೊಬ್ಬರ ಮ್ಯಾಲ ಮನಸ್ಸು ಮಾಡಿದಕ್ಕಾಗಿ ಪಂಚಮುಖದ ಬ್ರಹ್ಮ ಇದ್ದಿ.
ಹಾ, ಹೌದು, ತಗದಾರ್ಲೆ.
ಒಂದು ತಲಿ ತೆಗದಾರ ನಿಂದ. ಎದಕ್ಕ ಬಾಳ ಶಾಣ್ಯ ಕಾಣ್ತಿ ಬಾ ಅಂದ್ ಹೇಳ, ಎದರ ಸಂಬಂಧ ತಕ್ಕೊಂಡದಿ.
ಯಾಕ್ ಬೇಕ್ರಿ? ಹೌದು
ನಿಮ್ಮ ಸೂತಿ ಬೇರೆ ಐತಿಯೋ, ಮಕ್ಕಳಂದ್ರ ಕಬರ್ ಹಿಡದಿಲ್ಲ, ಲಗ್ನ ಮಾಡಿ ಮಗಲಾಗಿ ಇಟ್ಟುಕೊಂಡಿರಿ ನೀವು ಗಂಡ ದೇವ್ರುಗಳ.
ಹೌದು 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 ಹೌದು
ಸ್ವತಃ ಬ್ರಹ್ಮ ಮಗಳಾದ ಸರಸ್ವತಿನ ಲಗ್ನ ಮಾಡ್ಕೊಂಡ.
ಹೌದಲ್ಲ.
ಮಯುಕ್ಕ ದೊಡ್ಡ ಹೆಂಗ ನಾಕ್ ಬರ್ತದ?
ಏ ದೊಡ್ಡ ಬರುದಿಲ್ಲ ತಂಗಿ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಒಟ್ಟ ಈ ಬಿಡು, ಇದು ಸೀರೆ ಉಟ್ಟವ್ರ ಸುದ್ದಿ ಬೇರೆ.
ಹಾ
ಈಗ ಸದಾ ಬಬಲಾದಿ ಊರಾಗ ತೇರಿ ಎಳಿತದ ಸದಾಶಿವ ಮುತ್ಯ ಅಂದ.
ಹಾ ಹೇಳ್ತೈತ್ರಲ್ಲ. ಹೌದು,
ತೇರ್ ಎಳಿಬೇಕಾದ್ರ ಸದಾಶಿವ ಮುತ್ಯನ ತೇರು ಹಂಗ ಎಳಿಯಂಗಿಲ್ಲ.
ಹಾ ಹೆಂಗ್ ಹೇಳ್ತೈತ್ರಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹೌದು ಹೌದಲ್ಲ.
ಅಂದ್ರ ಗೊಳ್ಳಂಗ ಗೊಚ್ಚಂಗ ಎದ್ದತ್ ನೋಡ್ರಿ ತೇರ್ ಮುಂದಕ್ಕ.
ಹೌದ,
ಯಾಕಮ್ಮ ದೊಡ್ಡವದಿಲ್ಲ ನಮ್ಮ ಸೀರೆ ನಿನ್ನ ತೇರಿ ಯಾಕ
ಖರೆ ಐತಲ್ಲ ಕೇಳೋ ವಿಷಯ. ಹೌದ, ಹೌದು, ಸುತ್ಕೊಂಬಾರ್ದಲ್ಲ.
ಬಿಡುಗಡೆ ಮಾಡದನ್ನ ಸೀರೆ ಸುತ್ತಕೋಬಾರ್ದು ಅಲ್ಲಿ ಬಿ. ಎಂತಿಂತವ್ರು ಬರೇ ಮುಂದಿನ ಮುಂಡಿಗೆ ತೆಗೆದು ಹೇಳವ್ರದಾರ ಅಂದ್ರು ತಲಿ ಮ್ಯಾಗ ಹಸರ್ ನಿಶಾನಿ ಅವ್ವನ ಪೇಟ ಬೇಕ.
ಹಾ, ಬೇಕ ಬೇಕರ್ಲೆ.
ಎಂತಿಂತವ್ರ ಹುಟ್ಟಾರೋ ಯಪ್ಪ.
ಹೌದು, ಏನಂತ ಹೇಳ್ತಿರವ?
ಅದಕ್ಕೆ ಈಗೇನ್ ಹೇಳ್ಬೇಕಾಗೈತಿ? ನಾ ಕೇಳಿದ್ದವ್ರು ಹೇಳಿಲ್ಲ.
ಹೌದು ಹೌದು, ಹೇಳಿಲ್ಲ.
ಅದಕ್ಕೆ ಏನ್ ಕೇಳ್ಬೇಕಾಗೈತಿ ಅವ್ರನ್ನ?
ಏನಂತ್ರವ?
ನಾ ಕೇಳಿದ್ದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಹಾದೂರ ಹರದಾಸ.
ಹೌದು ಹೌದು,
ಕ್ಯಾಲಿ ಹಾಡಿ ಕುಡುನವ್ರ ಕೈಯಾಗ.
ಹಾಡಿ ನಡೀಲಿ.
ನಾ ಕೇಳಿದ್ದೆಲ್ಲ
ನೀ ಹೇಳಲಿಲ್ಲ ಬಪಾರೆ ಬಾದುರ ಹರಿದಾಸ,
ಬಪ್ಪಾರೆ ಬಹಾದೂರ ಹರಿದಾಸ, ಬಪ್ಪಾರೆ ಬಹಾದೂರ ಹರಿದಾಸ.
ಬಪಾರೆ ಬಾದುರ ಹರಿದಾಸ. ನಾ ಕೇಳಿದಲ್ಲ ಹುಡುಗ ಹೇಳಲಿಲ್ಲ, ಬಪಾರೆ ಬಾದುರ ಹರಿದಾಸ, ಬಪಾರೆ ಬಾದುರ ಹರಿದಾಸ.
ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದ ಸಾ, ಬಪ್ಪರೆ ಬಹಾದೂರ ಹರಿದ.
ಹರದಾಸ ನಾ ಕೇಳಿದಲ್ಲ ಹುಡುಗ ಹೇಳಲಿಲ್ಲ, ಬಪ್ಪರೆ ಬಾದುರ ಹರದಾಸ, ಬಪ್ಪರೆ ಬಾದುರ ಹರದಾಸ.
ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನು?
ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳ
ಹೋಟ್ಯಾವ ಇದು ಗುರತೇನೋ.
ಏ ತಿಳಿದಾರ ಹೇಳು ತಿಳಿದಾರ ಹೇಳು ಸುಳ್ಳ ಸದೇನೆ
ತಿಳಿಲಿಕ ಕೇಳು, ತಿಳಿಲಿಕ ಕೇಳು, ಮಾಡುವುದಲ್ಲ ನಾ ಕೇಳಿದಲ್ಲ, ನೀ ಹೇಳಲಿಲ್ಲ.
ಬಪ್ಪಾರೆ
ಬಹಾದುರ ಹರದಾಸ,
ಬಪ್ಪಾರೆ
ಬಹಾದುರ ಹರದಾಸ. ಆ
ಹಲ್ಲು ಕಟ್ಟ ಹರದೇಸಿ ತಲಿ ಕೆಟ್ಟ ಪರದೇಸಿ ನಿನಗ್ಯಾವ ಕಲಿಶಾನು ಹೇಸಿ, ನಿನಗ್ಯಾವ ಕಲಿಶಾನು ಏನ್
ಹೇಗೆ
ನಾ ಕೇಳಿದೆಲ್ಲ
ನೀ ಹೇಳಲಿಲ್ಲ.
ಬಪ್ಪಾರೆ
ಬಹಾದುರ ಹರದಾಸ,
ಬಪ್ಪಾರೆ
ಬಹಾದುರ ಹರದಾಸ. ಆ
ಸ್ವಾಂಡೈತಿ ಆನೀರು ಕಣ್ಣೈತಿ ಗೋನೀರು ಕಿವಿ ಐತಿ
ಕಾತೇದೋ ಗುಣವಂಟೇದೋ ಆನಿದೋ
ಗೋಣವಂಟಿ ಸ್ವಾಂಡೈತಿ ಆನೀರು ಕಣ್ಣೈತಿ ಗೋಗಿ ಕಿವಿ ಐತಿ
ಗೋಗೇದೋ ಕಾತೇದೋ ಗುಣವಂಟೇದೋ.
ಗೋಣವಂಟಿ. ಏ ಶರೀರ ಮನುಷ್ಯ ಕಾಲ ಕ್ವಾಣಿಂದ ಶರೀರ ಮನುಷ್ಯಂದು ಕಾಲ
ಚಲೋ ತಮ್ಮ ವಾಣಿನ ಹುಮ್ಮ, ಮನುಷ್ಯನು ತಮ್ಮ ವಾಣಿನ ಹುಮ್ಮ.
ಯಾವ ಪ್ರಾಣಿ ಭೂಮಿಯ
ಭೂಮಿ ಮ್ಯಾಲ ನಾ ಕೇಳಿದಲ್ಲ, ಹುಡುಗ ಹೇಳಲಿಲ್ಲ.
ಬಪ್ಪಾರೆ
ಬಹಾದುರ ಹರದಾಸ,
ಬಪ್ಪಾರೆ
ಬಹಾದುರ ಹರದಾಸ. ಆ ಕಟ್ಟಿ
ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾಗಿ
ಯಾರೋ ಭೇಟಿ ಗೌಂಡ್ಯ ಯಾರ ಹೇಳೋ ಮನ ಮೋಟಿ.
ಕಟ್ಟಿದ ಗೌಡ್ಯಾಯ. ಸೀತಾಗಾಗಿ ಸೇತುವೆ ರಾವಣಗಾಗಿ
ಕಟ್ಟಿ ಯಾರೋ ಭೇಟಿ ಗೌಂಡ್ಯ ಯಾರ ಹೇಳೋ ಮನ ಮೋಟಿ.
ಕಟ್ಟಿದ ಗೌಡ್ಯಾಯ. ಏ ಏಸ ದಿವಸಿನಲ್ಲಿ ಸೇತುವೆ ಒದ್ದ ಆಗಲ ಎಷ್ಟ ಏಸ ದಿವಸಿನಲ್ಲಿ ಸೇತುವೆ ಒದ್ದ ಆಗಲ ಎಷ್ಟ ಗ್ರಂಥದೋಳು ಬರದಿ.
ಸೇತುವೆ ಮುಗಿತು, ಹರದಾರಿತು. ಸೇತುವೆ ಮುಗಿತು, ಹರದಾರಿತು. ಇಟ್ಟಾರೋ ಹೆಂಗ ನಾ ಕೇಳಿದಲ್ಲ, ನೀ ಹೇಳಲಿಲ್ಲ.
ಬಪ್ಪಾರೆ
ಬಹಾದುರ ಹರದಾಸ,
ಬಪ್ಪಾರೆ.
ಬಹಾದುರ.
ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹದೂರ ಹರಿದ ಸ ಬಪ್ಪರೆ ಬಹದೂರ ಹರಿದ.
ಹರದಾಸ. ನಾ ಕೇಳಿದಲ್ಲ ಲಕ್ಷ್ಮಣ ಹೇಳಲಿಲ್ಲ
ಹುಡುಗ ಬಪ್ಪಾರಿ
ಬಹಾದುರ ಹರದಾಸ,
ಬಪ್ಪಾರಿ
ಬಹಾದುರ ಹರದಾಸ. ಆ
ಮಂಗಳೂರು ನನ್ನ ವತನ ಮೋಹನದಾಸ
ಕವಿ ರಚನಾ ವಿದ್ಯಾಶ್ರೀ ಮಾಡ್ಯಾಳೋ ಜತನ.
ಮಂದಮತಿ ಮಂಗಳೂರು ನನ್ನ ಮೋಹನದಾಸ
ವತನ ಕವಿ ರಚನಾ ವಿದ್ಯಾಶ್ರೀ ಮಾಡ್ಯಾಳೋ ಜತನ.
ಮಂದಮತಿ. ಏ ಹುಟ್ಟಿ ಬಂದ ಕರೆ ಒಮ್ಮ್ಯಾರೆ ನಿಷ್ಠಾವಂತನ ಮಗನಾಗಿ, ಹುಟ್ಟಿ ಬಂದ ಕರೆ ಒಮ್ಮ್ಯಾರೆ ನಿಷ್ಠಾವಂತನ ಮಗನಾಗಿ ಬಂದ ಕಷ್ಟ ಎಲ್ಲ ಆದವ ಬೈಲ.
ಒಮ್ಮೆರೆ ಹೇಳು ಮಗನಾಗಿ ಬಾಳು, ಒಮ್ಮೆರೆ ಹೇಳು ಮಗನಾಗಿ ಬಾಳು. ನಾ ಕೇಳಿದಲ್ಲ ಹುಡುಗ ಹೇಳಲಿಲ್ಲ ಹರೇ ಬಹಾದುರ ಹರದಾಸ,
ಬಪ್ಪ ಬಪ್ಪಾರಿ
ಬಹಾದುರ ಹರದಾಸ.
ಏ
ನಾ ಕೇಳಿದಲ್ಲ ನೀ ಹೇಳಲಿಲ್ಲ
ಹುಡುಗ ಬಪ್ಪಾರಿ
ಹರೇ ಬಹಾದುರ ಹರದಾಸ,
ಬಪ್ಪಾರಿ
ಹರೇ ಬಹಾದುರ ಹರದಾಸ. ಆ.
ಎಣ ಬರ್ರಿ.
ಅದೇ ರೀತಿಯಾಗಿ ಈಶ್ವರಣ್ಣ ಅವರು ನಾಮದೇವ್ ಕಾಂಬ್ಳೆ.